ಅಲ್ಪಸಂಖ್ಯಾತರ ಮುರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆ ಇಪ್ಪತ್ತೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಂಥ ಪರೀಕ್ಷೆಯ ಆ, ಪ್ರಶ್ನೆ ಪತ್ರಿಕೆ ಇದು. ಹಾಗಾದ್ರೆ ಇಲ್ಲಿ ಸಾಮಾನ್ಯ ಜ್ಞಾನಕ್ಕೆ ರಿಲೇಟೆಡ್ ಇವಕ್ಕನ್ನ ಜಿ ಕೆ ಕ್ವಶನ್ಸ್ಗಳದ ಕೀ ಆನ್ಸರ್ಸ್ಗಳು ನೋಡ್ಕೊತ ಬರ್ತೀನಿ ರೀ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಉಳಿದ ಎಲ್ಲವೂ ಕೀ ಆನ್ಸರ್ಸ್ಗಳು ಅಪ್ಲೋಡ್ ಆಗಿದಾವೆ, ನೋಡ್ಕೊಡ್ರಿ. ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಎಂಬತ್ತೊಂದನೇ ಕ್ವಶನ್ಸು, ಭೂಮಿ ಮತ್ತು ಇತರ ಗ್ರಹಗಳು ಸೂರ್ಯನ ಸುತ್ತ ಸುತ್ತುತ್ತವೆ ಎಂದು ಪ್ರತಿಪಾದಿಸಿದ ವಿಜ್ಞಾನಿಗಳು ಯಾರಪ್ಪ ಅಂದ್ರೆ ಕೋಪರ್ನಿಕಸ್ ಮತ್ತು ಜಾನ್ಸ್ ಕೆಪ್ಲರ್ ಅಂತ ಹೇಳಿ ಕರಿತೀವಿ. ಹೀಗಾಗಿ ಆಪ್ಷನ್ಸ್ ಇದಕ್ಕೆ ಬಿ ಸರಿ ಉತ್ತರ ಆಗ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಎಷ್ಟು ವರ್ಷಗಳಿಗೊಮ್ಮೆ ಹ್ಯಾಲಿ ಧೂಮಕೇತು? ಹಾ ಹ್ಯಾಲಿ ಧೂಮಕೇತು ಅಂತೇಳಿ ಇದು ಫಿಕ್ಸ್, ಎಷ್ಟು ಸಲ ಕ್ವಶನ್ಸ್ನ ಕೇಳ್ತಿರ್ತಾನೆ, ಎಪ್ಪತ್ತಾರು ವರ್ಷಗಳಿಗೊಮ್ಮೆ ಇದೇನಾಗ್ತದಪ್ಪ ಅಂದ್ರೆ ಕಾಣಿಸಿಕೊಳ್ತದೆ. ಭಾರತದ ದಕ್ಷಿಣ ತುದಿ, ದಕ್ಷಿಣ ತುದಿ ಯಾವುದಪ್ಪ ಅಂತ ಕ್ವಶನ್ಸ್ ಕೇಳಿದಾಗ ಇಂದಿರಾ ಪಾಯಿಂಟ್, ಅದೇ ಉತ್ತರ ತುದಿ ಅಂದ್ರೆ ಇಂದಿರಾ ಕೋಲ ಆಗ್ತಿತ್ತು. ನೆಕ್ಸ್ಟ್ ಕ್ವಶನ್ಸ್, ಸಮಾಜದ ಮೊದಲ ಘಟಕ ಅಂತೇಳಿ ಯಾವುದನ್ನು ಕರೀತಾರೆ ಅಂತ ಕ್ವಶನ್ಸ್ ಕೇಳಿದ್ರೆ ಕುಟುಂಬವನ್ನ ಸಮಾಜದ ಮೊದಲ ಘಟಕ ಅಂತೇಳಿ ಕರೀತಾರೆ. ಸರ್ಕಾರಿ ಶಾಲೆಗಳಲ್ಲಿ ಕರ್ನಾಟಕ ಸರ್ಕಾರ ಮಹತ್ವಾಕಾಂಕ್ಷಿ ಮಧ್ಯಾಹ್ನದ ಉಪಹಾರ ಯೋಜನೆಯಲ್ಲಿ ಒಂದರಿಂದ ಐದನೇ ತರಗತಿಯ ಪ್ರತಿ ವಿದ್ಯಾರ್ಥಿಗೆ ಒದಗಿಸುತ್ತಿರುವಂತಹ ಅಕ್ಕಿಯ ಪ್ರಮಾಣ ಹಂಡ್ರೆಡ್ ಗ್ರಾಮ್ ಅಂತ ಕರೀತಾರೆ. ಆಪ್ಷನ್ಸ್ ಎ ಇದಕ್ಕೆ ಸರಿ ಉತ್ತರ. ಇನ್ನು ನವೀಕರಿಸಲಾಗದ ಅಂದ್ರೆ ಇದು ಮುಗಿದು ಹೋಗ್ಲಾರ್ದಂತ ಸಂಪನ್ಮೂಲ ಯಾವ್ದು ಯಾವುದು ಅಂತ, ನವೀಕರಿಸಲಾಗದ ಅಂದ್ರೆ ಮುಗಿದು ಹೋಗ್ತದೆ ಇದು. ಹಾಗಾದ್ರೆ ಇದು ಯಾವ್ದಪ್ಪ ಅಂದ್ರ ನೈಸರ್ಗಿಕ ಅನಿಲ. ನೆಕ್ಸ್ಟ್ ಕ್ವಶನ್ಸ್, ವೃಕ್ಷ ಮಾತೆ ಅಂತೇಳಿ ಯಾರನ್ನು ಕರೀತಾರೆ? ನೋಡ್ರಿ, ವೃಕ್ಷ ಮಾತೆ ಅಂತೇಳಿ ಸಾಲು ಮರದ ತಿಮ್ಮಕ್ಕ ಅವ್ರನ್ನ ಕರೀತಾರೆ. ನೆಕ್ಸ್ಟ್ ಕ್ವಶನ್, ಮಕ್ಕಳ ಸಹಾಯವಾಣಿ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾರೆ ಇಲ್ಲಿ one zero nine eight, options D ಇದಕ್ಕೆ ಸರಿ ಉತ್ತರ ಆಗ್ತದ. ಭಾರತದ ಸಿಲಿಕಾನ್ ಸಿಟಿ ಅಂತೇಳಿ, ಸಿಲಿಕಾನ್ ಸಿಟಿ ಅಂತೇಳಿ ಯಾವುದನ್ನು ಕರಿತೇವಪ್ಪ ಅಂದ್ರೆ ನಮ್ಮ ಬೆಂಗಳೂರನ್ನ ಕರಿತೇವೆ. ನೆಕ್ಸ್ಟ್ ಕ್ವಶನ್ಸ್, ಭಾರತದ ಅತ್ಯಂತ ಎತ್ತರವಾದ ಜಲಪಾತ ಆದಂತ ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಕಂಡು ಬರ್ತದಪ್ಪ ಅಂದ್ರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಇದು ಕಂಡು ಬರ್ತದೆ. ನೆಕ್ಸ್ಟ್ ಕ್ವಶನ್ಸ್, ನಮ್ಮ ಮೆಟ್ರೋ ಸಾರಿಗೆ ವ್ಯವಸ್ಥೆ ಇರುವುದು, ನಮ್ಮ ಮೆಟ್ರೋ ಎಲ್ಲಿ ಕಂಡು ಬರ್ತದಪ್ಪ ಅಂದ್ರೆ ಬೆಂಗಳೂರಿನಲ್ಲಿ ಕಂಡು ಬರ್ತದೆ. ವಿಶ್ವ ಪಾರಂಪರಿಕ ಪಟ್ಟಿಗೆ ಐತಿಹಾಸಿಕ ಸ್ಥಳಗಳು ಕರ್ನಾಟಕದಿಂದ ಹೆಸರು ಪಡೆದಂತ ಎರಡು ಸ್ಥಳಗಳು ಅಂದ್ರೆ ಒಂದು ಹಂಪಿ, ಇನ್ನೊಂದು ಪಟ್ಟದಕಲ್ಲು. ನೆಕ್ಸ್ಟ್, ಸಂಚಾರಿ ನಿಯಮದಲ್ಲಿ ಜಿಬ್ರಾ ಪಟ್ಟಿಯನ್ನು ಬಳಸುವ ಉದ್ದೇಶ ಏನಪ್ಪಾ ಅಂದ್ರೆ ಪಾದಚಾರಿಗಳು ರಸ್ತೆ ದಾಟಲು ಜಿಬ್ರಾ ಪಟ್ಟಿಯನ್ನ ಬಳಸ್ತಾರೆ. ನೆಕ್ಸ್ಟ್ ಕ್ವಶನ್ಸ್, ಬಾಲಕಾರ್ಮಿಕರು ಎಂದರೆ ಯಾರು? ಇದಕ್ಕ ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಬಾಲಕಾರ್ಮಿಕರು ಅಂತ ಕೂಡ ಕರೀತಾರೆ. ಜೊತೆಗೆ ಆ ಹದಿನೆಂಟು ವರ್ಷದ ಕೆಳಗಿನ ಮಕ್ಕಳಿಗೆ ಕೂಡ ಬಾಲಕಾರ್ಮಿಕರು ಅಂತ ಕರಿಬೇಕಾಗ್ತದೆ, ಅವ್ರೇನು ವಯಸ್ಕರಲ್ಲ. ಹೀಗಾಗಿ ಇದಕ್ಕೆ ಡಿನೇ ಚೂಸ್ ಮಾಡ್ತೇನೆ ನಾನು. ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ನೀಡುವ ಸಲುವಾಗಿ ಇಪ್ಪತ್ತೊಂದು ಎ ವಿಧಿ ಏನಾಗ್ತದಪ್ಪ ಅಂದ್ರೆ ತಿಳಿಸ್ತದೆ. ಕೆಳಗಿನವುಗಳಲ್ಲಿ ಸರಿಯಾದ ರೀತಿಯ ಕರ್ನಾಟಕ ಧ್ವಜದ ಬಣ್ಣ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ಕರ್ನಾಟಕದ ಧ್ವಜದ ಬಣ್ಣ ಹಳದಿ ಮತ್ತು ಕೆಂಪು. ನೆಕ್ಸ್ಟ್ ಕ್ವಶನ್ಸ್, ಖೋಖೋ ತಂಡವೊಂದರಲ್ಲಿ ಆಡುವ ಆಟಗಾರರ ಸಂಖ್ಯೆ ಎಷ್ಟಿರಬೇಕು ಅಂತ ಕ್ವಶನ್ಸ್ ಕೇಳ್ತಾನೆ. ಇಲ್ಲಿ ಒಟ್ಟು ತಂಡದ ಅಂತ ಕ್ವಶನ್ಸ್ನ ಕೇಳಿದಾಗ ಟ್ವೆಲ್ ಆಗ್ತೈತಿ ಇದಕ್ಕೆ. ನೋಡ್ರಿ, ಹನ್ನೆರಡು. ಒಂದು ಖೋಖೋ ತಂಡದಲ್ಲಿರುವಂಥ ಒಟ್ಟು ಸದಸ್ಯರ ಸಂಖ್ಯೆ ಅಂದಾಗ ಹನ್ನೆರಡು. ಬಟ್ ಇಲ್ಲಿ ಆಡುವ ಆಟಗಾರರ ಸಂಖ್ಯೆ ಎಷ್ಟಿರ್ಬೇಕು ಅಂತ ಕ್ವಶನ್ ಕೇಳ್ತಾನೆ. ಆಡುವವರು ಎಷ್ಟು ಇರ್ತಾರಪ್ಪ ಅಂದ್ರೆ ಒಂಬತ್ತು ಜನ ಇರ್ತಾರೆ. ಹೀಗಾಗಿ ಇದಕ್ಕೆ ಸ್ವಲ್ಪ ನಿಮ್ಮ ಗ್ರೇಸ್ ಆನ್ಸರ್ಸ್ನು ಸಿಗ್ಬೋದು. ಅಥವಾ ಪರ್ಫೆಕ್ಟ್ ಅಂದರೆ ಹನ್ನೆರಡು ಮಂದಿ ಇರ್ತಾರೆ ಖೋಖೋ ಒಂದು ಟೀಮ್ನಲ್ಲಿ, ಆಡುವವರು ಅಂದರೆ ಒಂಬತ್ತು ಜನ ಇರ್ತಾರೆ. ನೋಡೋಣ್ರಿ ಇದನ್ನು. ನೆಕ್ಸ್ಟ್ ಕ್ವಶನ್ಸ್, ಭಾರತದಲ್ಲಿ ಅತ್ಯಧಿಕ ಮಳೆಯನ್ನ ಪಡೆಯುವ ಸ್ಥಳ ಯಾವುದು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ, ಮೌಸಿನ್ರಾಮ್. ನೆಕ್ಸ್ಟ್ ಕ್ವಶನ್ಸ್, ಹೆಣ್ಣು ಮಕ್ಕಳು ಉಚಿತ ಬಸ್. ಆ ನೋಡ್ರಿ, ಇದು ನಂತರ ಫಿಕ್ಸ್ ಕ್ವಶನ್ಸ್ ಕೇಳ ನೋಡ್ರಿ, ಎಲ್ಲ ಹುಡುಗರು ಹಾಕಿ ಬಂದಿರ್ತಾರೆ ಇದನ್ನ, ಶಕ್ತಿ ಯೋಜನೆ. ಹ್ಮ್ ನೆಕ್ಸ್ಟ್ ಕ್ವಶನ್ಸ್, ಕರ್ನಾಟಕದಲ್ಲಿ ಬುಡಕಟ್ಟು ಸಮುದಾಯದ ಸೋಲಿಗರು ಇರುವ ಜಿಲ್ಲೆ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ಇಲ್ಲಿ ಚಾಮರಾಜನಗರ ಇರಬೇಕಾಗಿತ್ತು, ಇಲ್ಲ ಅದಕ್ಕೆ ನಿಯರ್ ಇರೋದು ಮೈಸೂರ. ಹೀಗಾಗಿ ಆಪ್ಷನ್ಸ್ ಬಿ ನ ಚೂಸ್ನ ಮಾಡೋಣ. ಇನ್ನು ಕರ್ನಾಟಕದ ಪ್ರಮುಖ ನೃತ್ಯ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ಕರ್ನಾಟಕದ ಪ್ರಮುಖವಾದಂಥ ನೃತ್ಯನೇ ಯಕ್ಷಗಾನ. ಈ ತರ ಒಟ್ಟು ಹಂಡ್ರೆಡ್ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ದಂಗಾಯ್ತು. ಈ ಹಂಡ್ರೆಡ್ಗೆ ನಿಮ್ಗೆ ಎಷ್ಟು ಮಾರ್ಕ್ಸ್ಗಳು ಬಂದವು ಅಂತೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ರಿ. ಇದಕ್ಕೆ ನಿಮ್ಗೆ ಎಷ್ಟು ಬಿದ್ರೆ ನೀವು ಸೆಲೆಕ್ಷನ್ಸ್ ಆಗ್ತೀರಿ ಅಂತೇಳಿ ನಾನು ರಿಪ್ಲೈನ ಮಾಡ್ತೇನೆ. ಓಕೆ, ಫಸ್ಟ್ ಟೈಮ್ ಚಾನಲ್.